ಎರಡನೇ ಹಂತದ ಮತದಾನಕ್ಕಿನ್ನೊಂಬತ್ತು ದಿನ ಬಾಕಿ ಇದೆ. ರಾಜ್ಯದಲ್ಲಿ ಅಬ್ಬರದ ಪ್ರಚಾರಕ್ಕಾಗಮಿಸಿದ್ದಾರೆ ಪ್ರಧಾನಿ ಮೋದಿ. ಬೆಳಗಾವಿ ಸಮಾವೇಶ ನಡೀತಾ ಇರುವಂತಹ ವೇದಿಕೆಯತ್ತ ಸಾಗ್ತಾ ಇದ್ದಾರೆ. ಮಾಲಿನಿ ಸಿಟಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಆಯೋಜನೆಯಾಗಿದ್ದು, ಈಗಾಗಲೇ ಬಿಎಸ್ವೈ, ಜಗದೀಶ್ ಶೆಟ್ಟರ್, ಜೊಲ್ಲೆ ಆದಿಯಾಗಿ ಬಿಜೆಪಿ ನಾಯಕರುಗಳೆಲ್ಲರೂ ಕೂಡ ವೇದಿಕೆ ಮೇಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣ, ಈಗಾಗಲೇ ಸಮಾವೇಶದ ವೇದಿಕೆಯತ್ತ ತೆರಳುತ್ತಾ ಇದ್ದಾರೆ ಪ್ರಧಾನಿ ಮೋದಿ. ನಿನ್ನೆ ಬೆಳಗಾವಿಯಲ್ಲಿ ಬಂದು ವಾಸ್ತವ್ಯ ಹೂಡಿದ್ದಾರೆ. ಐಟಿಸಿ ಹೋಟೆಲ್ನಿಂದ ನಿರ್ಗಮಿಸಿದ್ದಾರೆ ಮೋದಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಲಿನಿ ಸಿಟಿ ಮೈದಾನದಲ್ಲಿರ್ತಾರೆ. ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಬಿಜೆಪಿಯಿಂದ ಕಣದಲ್ಲಿದ್ದಾರೆ. ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಕಣದಲ್ಲಿದ್ದಾರೆ. ಇಬ್ಬರು ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಬೆಳಗಾವಿ ಚಿಕ್ಕೋಡಿಯನ್ನ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಿ ಮತಬೇಟೆಗೆ ಮುಂದಾಗ್ತಾ ಇದ್ದಾರೆ ಮೋದಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಬೆಳಗಾವಿ ಐಟಿಸಿ ಹೋಟೆಲ್ನಲ್ಲಿ ತಂಗಿದ್ರು. ಅಲ್ಲಿಂದ ಸಮಾವೇಶ ನಡೆಯುವಂತಹ ವೇದಿಕೆಯತ್ತ ತೆರಳುತ್ತಾ ಇರುವಂತಹ ಸಂದರ್ಭದಲ್ಲಿ ರಸ್ತೆ ಇಕ್ಕೆಲಗಳಲ್ಲಿ ಮೋದಿ ಅಭಿಮಾನಿಗಳು ಸಾಲ್ಗಟ್ಟೆ ನಿಂತಿದ್ದಾರೆ ಪ್ರಧಾನಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ. ಮೊದಲ ಹಂತದ ಮತದಾನ ಮುಗಿದಿದೆ ಕರ್ನಾಟಕದಲ್ಲಿ. ಮೇ ಏಳಕ್ಕೆ ಎರಡನೇ ಮತದಾನ. ಎರಡನೇ ಹಂತದ ಮತದಾನಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಒಂಬತ್ತು ದಿನ ಬಾಕಿ ಇದೆ. ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿ ಸಮಾವೇಶದ ವೇದಿಕೆಯಲ್ಲಿರ್ತಾರೆ ಮೋದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.